ನಮಸ್ಕಾರ ವೀಕ್ಷಕರೇ, ಆಪರೇಷನ್ ಸಿಂಧೂರ್ ವಿಚಾರದಲ್ಲಿ ಮತ್ತೆ ರಾಹುಲ್ ಗಾಂಧಿ ಆಡಿರೋ ಮಾತುಗಳು ವಿವಾದ ಹಾಗೂ ಚರ್ಚೆಯನ್ನು ಹುಟ್ಟು ಹಾಕ್ತಾ ಇದೆ. ಸೆಷನ್ ಆರಂಭದಲ್ಲೇ ಆರೋಪ ಹೊತ್ತು ಬಂದಿದ್ದ ರಾಹುಲ್ ಈಗ ಮತ್ತಷ್ಟು ವಿಚಾರಗಳನ್ನ ಹೇಳೋ ಮೂಲಕ ಸದ್ದು ಮಾಡ್ತಾ ಇದ್ದಾರೆ. ರಾಹುಲ್ ಹೇಳಿಕೆಗಳನ್ನ ಕೇಳಿಸಿಕೊಂಡವರಿಗೆ ಮತ್ತದೇ ಅಜೆಂಡಾ ಮುಂದೆ ತರ್ತಿದ್ದಾರಾ ಅನ್ನೋ ಅನುಮಾನಗಳು ವ್ಯಕ್ತವಾಗ್ತಾ ಇದೆ. ಅಲ್ಲದೆ ಬಿಹಾರ ಕುರಿತಂತೆ ರಾಹುಲ್ ಹೇಳಿಕೆ ನೋಡಿದ್ರೆ ಸೋಲು ಒಪ್ಪಿಕೊಂಡಂತಿದೆ ಅಂತ ವ್ಯಾಖ್ಯಾನಿಸಲಾಗ್ತಾ ಇದೆ. ಇನ್ನೊಂದೆಡೆ ಇಂಡಿ ಒಕ್ಕೂಟದ ಮಿತ್ರ ಅಖಿಲೇಶ್ ಯಾದವ್ ಓಲೈಕೆಯಲ್ಲಿ ಭಾರತದ ಎಲ್ಲಾ ವಿಪಕ್ಷ ನಾಯಕರನ್ನ ಮೀರಿಸಿ ಇನ್ನೊಂದು ಹಂತಕ್ಕೆ ಹೋಗಿ ಸದ್ದು ಮಾಡ್ತಾ ಇದ್ದಾರೆ. ಮತ್ತೊಂದೆಡೆ ಅದೇ ಒಕ್ಕೂಟದಲ್ಲಿ ಬರೋ ಉದ್ಧವ್ ಠಾಕ್ರೆ ಭಾಷಾ ವಿಚಾರದಲ್ಲಿ ಯೂಟರ್ನ್ ಹೊಡೆದಿದ್ದಾರೆ. ಅಲ್ಲಿಗೆ ಭಾಷಾ ವಿಚಾರ ಬ್ಯಾಕ್ ಫೈರ್ ಆಗಿದೆಯಾ ಅನ್ನೋ ಚರ್ಚೆ ಕೂಡ ನಡೀತಾ ಇದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಭಾರತದ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಮೇಲೆ ಜನರಿಗೆ ಯಾವ ಪ್ರಮಾಣದ ನಂಬಿಕೆ ಇದೆ ಅನ್ನೋದನ್ನ ಹೊಸದಾಗಿ ಹೇಳೋ ಅವಶ್ಯಕತೆ ಇಲ್ಲ. ಪದೇ ಪದೇ ಸುಳ್ಳುಗಳನ್ನ ಹೇಳಿ ಪದೇ ಪದೇ ಅಜೆಂಡಾಗಳನ್ನ ಹರಡೋದಕ್ಕೆ ಯತ್ನಿಸಿ ಈ ರೀತಿಯ ಪಾಲಿಟಿಕ್ಸ್ ಬಿಟ್ಟು ಬೇರೆ ಏನನ್ನೂ ನಾನು ಪ್ರಯತ್ನಿಸೋದಿಲ್ಲ ಅಂತ ಹೇಳೋ ರೀತಿಯಲ್ಲೇ ಸದಾ ರಾಹುಲ್ ನಡೆಗಳು ಇರೋದ್ರಿಂದ ರಾಹುಲ್ ಏನೇ ಹೇಳಿದ್ರೂ ಜನಸಾಮಾನ್ಯರು ಅದನ್ನ ಕ್ರಾಸ್ ಚೆಕ್ ಮಾಡೋ ಹಂತಕ್ಕೆ ತಲುಪಿದ್ದಾರೆ ಅನ್ನೋದನ್ನ ಜನರೇ ಹೇಳ್ತಾ ಇದ್ದಾರೆ. ವಿಪಕ್ಷ ನಾಯಕನಿಗೆ ಮಾತಾಡೋದಕ್ಕೆ ಬಿಡ್ತಾ ಇಲ್ಲ ಅಂತ ಆರೋಪಿಸಿದ್ದೆ ತಡ ರಾಹುಲ್ ಸಂಸತ್ನಲ್ಲಿ ಎಷ್ಟು ಆಕ್ಟಿವ್ ಆಗಿದ್ದಾರೆ ಅನ್ನೋ ದಾಖಲೆಗಳೆಲ್ಲ ಆಚೆ ಬಂದ್ವು. ವಿಪಕ್ಷ ನಾಯಕನಾಗಿ ಒಬ್ಬ ಸಾಮಾನ್ಯ ಸಂಸದನಿಗಿಂತ ಅಟೆಂಡೆನ್ಸ್ ಲೋ ಇರೋ ಬಗ್ಗೆ ಮಾಧ್ಯಮದಲ್ಲೂ ಕೂಡ ವರದಿಗಳು ಆಯ್ತು. ಹೀಗಿರುವಾಗ ಇನ್ನೊಂದು ವಿಚಾರ ಮುಂದಿಟ್ಕೊಂಡು ರಾಹುಲ್ ಮೋದಿ ಸರ್ಕಾರಕ್ಕೆ ಟಕ್ಕರ್ ಕೊಡೋದಕ್ಕೆ ಹೋಗಿ ಮತ್ತೆ ತಗಲಾಕೊಂಡಿದ್ದಾರೆ. ಆಪರೇಷನ್ ಸಿಂಧೂರ್ ಬಗ್ಗೆ ಚರ್ಚೆ ಆಗ್ಬೇಕು ಅಂತ ವಿಪಕ್ಷಗಳು ದೊಡ್ಡ ಮಟ್ಟದಲ್ಲಿ ಆಗ್ರಹಿಸ್ತಾ ಇವೆ. ಈ ಕುರಿತು ಚರ್ಚೆಗೆ ನಾವು ಸಿದ್ಧರಿದ್ದೀವಿ ಅನ್ನೋದನ್ನ ಆಡಳಿತ ಪಕ್ಷ ಕೂಡ ಹೇಳಿದೆ. ಅಷ್ಟರಲ್ಲಾಗ್ಲೇ ಆಪರೇಷನ್ ಸಿಂಧೂರ್ ಬಗ್ಗೆ ರಾಹುಲ್ ಒಂದು ಸೂತ್ರವನ್ನ ರೆಡಿ ಮಾಡಿಕೊಂಡಿದ್ದಾರೆ. ಮಾಧ್ಯಮದ ಮುಂದೆ ಈ ಕುರಿತಂತೆ ಮಾತನಾಡಿದ ಅವರು, ಆಪರೇಷನ್ ಸಿಂಧೂರ್ ಬಗ್ಗೆ ಚರ್ಚೆ ಬಹಳ ಅಗತ್ಯತೆ ಇದೆ. ಯಾಕಂದ್ರೆ ಕೆಲವರು ಹೇಳ್ತಾ ಇದ್ದಾರೆ ನಾವು ವಿನ್ ಆಗಿದ್ದೀವಿ ಅಂತ, ಇನ್ನು ಕೆಲವರು ಹೇಳ್ತಾ ಇದ್ದಾರೆ ಆಪರೇಷನ್ ಸಿಂಧೂರ್ ಇನ್ನೂ ನಿಂತಿಲ್ಲ, ಮುಂದುವರೆದಿದೆ ಅಂತ. ಆದ್ರೆ ಅಮೆರಿಕ ಅಧ್ಯಕ್ಷ ಟ್ರಂಪ್ ಹೇಳ್ತಾರೆ ಆಪರೇಷನ್ ಸಿಂಧೂರ್ ಅನ್ನ ನಿಲ್ಲಿಸಿದ್ದು ನಾವು ಅಂತ. ಆದ್ರಿಂದ ಈ ಬಗ್ಗೆ ನಮಗೆ ಕ್ಲಾರಿಟಿ ಬೇಕು ಅಂತ ರಾಹುಲ್ ಕೇಳಿದ್ದಾರೆ. ವಾಸ್ತವದಲ್ಲಿ ರಾಹುಲ್ ಎತ್ತಿರೋ ಪ್ರಶ್ನೆ ಸರಿಯೇ ಇದೆ. ಮೂರು ರೀತಿಯ ಟಾಕ್ ಇರೋದ್ರಿಂದ ಕ್ಲಾರಿಟಿ ಕೊಡಿ ಅಂತ ವಿಪಕ್ಷ ನಾಯಕ ಆಗಿ ಕೇಳೋದು ಖಂಡಿತ ತಪ್ಪಲ್ಲ. ಆದ್ರೆ ಇದನ್ನ ಅವರು ಸ್ವಂತ ಬುದ್ಧಿಯಿಂದ ಕೇಳ್ತಾ ಇಲ್ಲ, ಯಾರೋ ಹೇಳಿಕೊಟ್ಟಂತೆ ಹೇಳ್ತಾ ಇದ್ದಾರೆ ಅನ್ನೋದು ಅವರ ಮಾತಲ್ಲೇ ರಿವೀಲ್ ಆಗಿದೆ. ಯಾಕಂದ್ರೆ ಮೋದಿ ಸರ್ಕಾರದ ವಿರುದ್ಧ ಆರೋಪ ಮಾಡೋ ಹೊತ್ತಲ್ಲಿ ಆಪರೇಷನ್ ಸಿಂಧೂರ್ ಬಗ್ಗೆ ಚರ್ಚೆ ಆಗುತ್ತಂತೆ, ಯಾವಾಗ ಅಂತ ಗೊತ್ತಿಲ್ಲ, ಪ್ರಧಾನಿ ಮೋದಿ ವಿದೇಶದಿಂದ ವಾಪಸ್ ಬಂದ ಬಳಿಕ ಆಗ್ಬೋದು ಅಂತ ಹೇಳಿದ್ದಾರೆ. ವಾಸ್ತವ ಏನಂದ್ರೆ ಆಪರೇಷನ್ ಸಿಂಧೂರ್ ಬಗ್ಗೆ ಚರ್ಚೆಗೆ ಅಂತ ದಿನ ಹಾಗೂ ಸಮಯ ಕೂಡ ನಿಗದಿಯಾಗಿದೆ. ಜುಲೈ ಇಪ್ಪತ್ತೊಂಬತ್ತಕ್ಕೆ ಈ ಕುರಿತಂತೆ ಚರ್ಚೆ ನಡೆಯಲಿದ್ದು, ಲೋಕಸಭೆಯಲ್ಲಿ ಹದಿನಾರು ಗಂಟೆ ಹಾಗೂ ರಾಜ್ಯಸಭೆಯಲ್ಲಿ ಒಂಬತ್ತು ಗಂಟೆಗಳ ಕಾಲದ ಸುದೀರ್ಘ ಚರ್ಚೆಗೆ ಸಮಯ ನಿಗದಿ ಮಾಡಲಾಗಿದೆ. ಇದು ಎಲ್ಲಾ ಮಾಧ್ಯಮಗಳು, ಪೇಪರ್ ಎಲ್ಲದರಲ್ಲೂ ಬಂದಿವೆ. ಆದ್ರೆ ವಿಪಕ್ಷ ನಾಯಕನಿಗೆ ಇಂಥದ್ದೊಂದು ಮ್ಯಾಟ್ರೇ ಗೊತ್ತಿಲ್ಲ ಅಂತ ಜನರು ಮಾತಾಡಿಕೊಳ್ತಾ ಇದ್ದಾರೆ. ಇದು ಸಂಸತ್ ಭವನದಲ್ಲಿ ಅವರು ಎಷ್ಟು ಆಕ್ಟಿವ್ ಆಗಿದ್ದಾರೆ ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂತಲೂ ಹೇಳ್ತಾ ಇದ್ದಾರೆ. ಆದ್ರೆ ಇದೆಲ್ಲದರಿಂದ ಆಚೆಗೆ ರಾಹುಲ್ ಮತ್ತೆ ಟ್ರಂಪ್ ಸುದ್ದಿಯನ್ನ ಎತ್ತಿರೋದು ಈ ಬಾರಿಯ ಕಲಾಪದಲ್ಲಿ ಇದೇ ವಿಚಾರವನ್ನ ವಿಪಕ್ಷ ನಾಯಕರು ಎತ್ತಲಿದ್ದಾರಾ ಅನ್ನೋ ಚರ್ಚೆಗೆ ದಾರಿ ಮಾಡಿಕೊಡ್ತಾ ಇದೆ.
ಆಪರೇಷನ್ ಸಿಂಧೂರ್ ನಡೆಸಿದ ಬಳಿಕ ಕಳೆದ ಎಪ್ಪತ್ಮೂರು ದಿನಗಳಲ್ಲಿ ಬರೋಬ್ಬರಿ ಇಪ್ಪತ್ತೈದು ಸಲ ರಾಹುಲ್ ಗಾಂಧಿ ಇದೇ ಆರೋಪವನ್ನ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಕಳೆದ ತಿಂಗಳು ಪ್ರಧಾನಿ ಮೋದಿ ಟ್ರಂಪ್ಗೆ ಫೋನ್ ಕಾಲ್ ಮಾಡಿ ಆಪರೇಷನ್ ಸಿಂಧೂರ್ ಕುರಿತಂತೆ ನಾವೇ ನಿರ್ಧಾರ ತೆಗೆದುಕೊಂಡಿದ್ದು, ನಾವು ಯಾರ ಮಧ್ಯಸ್ಥಿಕೆಗೂ ಕಾದು ಕುಳಿತಿಲ್ಲ, ಯಾರ ಮಧ್ಯಸ್ಥಿಕೆಯ ಅಗತ್ಯವೂ ಇಲ್ಲ ಅಂತ ಹೇಳಿದ್ದು ದೊಡ್ಡ ಸುದ್ದಿಯಾಗಿತ್ತು. ಟ್ರಂಪ್ಗೆ ಮುಖಭಂಗ ತರಿಸೋದರ ಜೊತೆಗೆ ಕಾಂಗ್ರೆಸ್ ವಕ್ತಾರ ಜೈರಾಮ್ ರಮೇಶ್ ಕ್ಷಮೆ ಯಾಚಿಸೋದಕ್ಕೂ ಇದು ದಾರಿ ಮಾಡಿಕೊಟ್ಟಿತ್ತು. ಆ ಹೊತ್ತಲ್ಲಿ ಈ ಬಗ್ಗೆ ಮಾತನಾಡೋದನ್ನ ರಾಹುಲ್ ಸ್ವಲ್ಪ ಕಡಿಮೆ ಮಾಡಿದ್ರು. ಈಗ ಮತ್ತೆ ಟ್ರಂಪ್ ತನ್ನ ವಾದವನ್ನ ಮುಂದುವರಿಸ್ತಾ ಇದ್ದ ಹಾಗೆ ರಾಹುಲ್ ಕೂಡ ಅದೇ ವಿಚಾರವನ್ನ ಎತ್ತಿದ್ದಾರೆ. ಅಂದಹಾಗೆ ಈಗ ಈ ವಿಚಾರದಲ್ಲಿ ರಾಹುಲ್ ಮೋದಿ ಸರ್ಕಾರವನ್ನ ಕಟ್ಟಿ ಹಾಕ್ತಾರ ಅನ್ನೋ ಚರ್ಚೆ ಜೋರಾಗಿದೆ. ಯಾಕಂದ್ರೆ ಕಾಂಗ್ರೆಸ್ ಪಾಕಿಸ್ತಾನದ ಜೊತೆ ಲಿಂಕ್ ಇರೋದನ್ನ ದೇಶಪ್ರೇಮ ಇಲ್ಲ ಅನ್ನೋದಕ್ಕೆ, ರಾಹುಲ್ ಅಧಿಕಾರಕ್ಕಾಗಿ ವಿದೇಶಿ ಶಕ್ತಿಗಳ ಲಿಂಕ್ ಹೊಂದಿದ್ದಾರೆ ಅನ್ನೋದರ ಬಗ್ಗೆ ಏನೇ ಆರೋಪ ಇರ್ಬೋದು ಅಥವಾ ಅದಕ್ಕೆ ಏನೇ ಸಾಕ್ಷಿಗಳು ಇರ್ಬೋದು, ಎಲ್ಲಿಯ ತನಕ ಟ್ರಂಪ್ ತಮ್ಮ ಹೇಳಿಕೆಯನ್ನ ನಿಲ್ಲಿಸೋದಿಲ್ವೋ ಅಲ್ಲಿಯ ತನಕ ವಿಪಕ್ಷಗಳು ಈ ವಿಚಾರವನ್ನ ಕೇಳೇ ಕೇಳುತ್ತವೆ ಅನ್ನೋದು ವಾಸ್ತವ. ಆದ್ರಿಂದ ಈ ಸೆಷನ್ ನಲ್ಲಿ ಆಪರೇಷನ್ ಸಿಂಧೂರ್ ಕುರಿತ ಚರ್ಚೆ ಬಹಳ ಕುತೂಹಲ ಕೆರಳಿಸ್ತಾ ಇದೆ. ಸಹಜವಾಗಿಯೇ ಬಿಜೆಪಿ ನಾಯಕರು ಒಂದಷ್ಟು ದಾಖಲೆಗಳೊಂದಿಗೆ ಬರ್ತಾರೆ ಅನ್ನೋದು ಹಲವು ಸಂದರ್ಭಗಳಲ್ಲಿ ಪ್ರೂವ್ ಆಗಿದೆ. ಈಗ ರಫೇಲ್ ಕುರಿತಂತೆ ಮಾಡಿದ ಆರೋಪದಿಂದ ಹಿಡಿದು ಹಲವು ಆರೋಪಗಳಿಗೆ ರಾಹುಲ್ ಪಡೆ ಸಾಕ್ಷಿ ತರಬೇಕಿದೆ. ಇಲ್ಲ ಅಂದ್ರೆ ಮತ್ತೆ ದೊಡ್ಡ ಮಟ್ಟದ ಇಲ್ಲ ಅಂದ್ರೆ ಮತ್ತೆ ದೊಡ್ಡ ಮಟ್ಟದಲ್ಲಿ ಮುಖಭಂಗ ಆಗೋದು ಗ್ಯಾರಂಟಿ ಅಂತ ಹೇಳಲಾಗ್ತಾ ಇದೆ. ಇನ್ನೊಂದೆಡೆ ಬಿಹಾರದಲ್ಲಿ ಎಲೆಕ್ಷನ್ ಕಮಿಷನ್ ಐವತ್ತೆರಡು ಲಕ್ಷ ಫೇಕ್ ವೋಟ್ಗಳನ್ನ ಕ್ಯಾನ್ಸಲ್ ಮಾಡಿದೆ ಅನ್ನೋ ಸುದ್ದಿ ಬಂದ ಬೆನ್ನಲ್ಲೇ ಅದಕ್ಕೂ ರಾಹುಲ್ ಪ್ರತಿಕ್ರಿಯೆ ನೀಡಿದ್ದಾರೆ. ಈ ವೇಳೆ ಮತ್ತೆ ಮಹಾರಾಷ್ಟ್ರ ಸುದ್ದಿಯನ್ನ ಕೆದಕಿ ಮತ್ತೆ ಮುಖಭಂಗವನ್ನ ತರಿಸಿಕೊಂಡಿದ್ದಾರೆ. ಐವತ್ತೆರಡು ಲಕ್ಷ ಫೇಕ್ ವೋಟ್ಗಳಿದ್ವಲ್ಲ, ಇದರ ಬಗ್ಗೆ ಏನ್ ಹೇಳ್ತೀರಾ ಅಂದ್ರೆ, ಇವರು ಮಹಾರಾಷ್ಟ್ರದಲ್ಲೂ ಕೂಡ ಇದನ್ನೇ ಮಾಡಿದ್ದು, ನಮಗೆ ಮೋಸ ಆಗಿದೆ, ನಾವು ಹೆಚ್ಚುವರಿ ವೋಟಿಂಗ್ ಆಗಿದ್ದು ಹೇಗೆ ಅಂತ ಪ್ರಶ್ನೆ ಮಾಡಿದ್ವಿ, ಬೂತ್ಗಳ ಫುಟೇಜ್ ದಾಖಲೆಗಳನ್ನ ತೋರಿಸಿ ಅಂತ ಕೇಳಿದ್ವಿ, ಇದುವರೆಗೂ ಅವರು ನಮಗೆ ತೋರಿಸಿಲ್ಲ. ಈಗ ಬಿಹಾರದಲ್ಲೂ ಹೀಗೆ ಮಾಡೋದಕ್ಕೆ ಹೋಗ್ತಾ ಇದ್ದಾರೆ, ಐವತ್ತೆರಡು ಲಕ್ಷ ವೋಟ್ ಡಿಲೀಟ್ ಮಾಡಿ ಹೊಸ ವೋಟರ್ಸ್ ಗಳನ್ನ ಸೇರಿಸ್ಕೊಂಡು ಗೆಲ್ತಾರೆ ಅಂತ ಹೇಳಿದ್ದಾರೆ. ವಾಸ್ತವ ಏನಂದ್ರೆ ಬಿಹಾರದಲ್ಲಿ ಈಗ ನಡೀತಾ ಇರೋ ಪ್ರಕ್ರಿಯೆ ಪಾರದರ್ಶಕವಾಗಿದ್ದು, ಅನುಮಾನ ಇದ್ರೆ ನೇರವಾಗಿ ಕಂಪ್ಲೇಂಟ್ ಮಾಡಿ ಅಂತ ಇಸಿಐ ಕೂಡ ಹೇಳಿದೆ. ಆರೋಪ ಮಾಡೋ ಹಾಗಿದ್ರೆ ಸುಪ್ರೀಂ ಕೋರ್ಟ್ ವರೆಗೂ ಹೋಗೋದಕ್ಕೂ ಅವಕಾಶ ಕೊಡಲಾಗಿದೆ. ಆದ್ರೆ ಈಗ ಸೈಲೆಂಟ್ ಆಗಿರೋ ಕಾಂಗ್ರೆಸ್ ಹಾಗೂ ವಿಪಕ್ಷಗಳು ರಿಸಲ್ಟ್ ಬಂದ ಬಳಿಕ ಖ್ಯಾತೆ ತೆಗೆಯೋದು ಗ್ಯಾರಂಟಿ ಅಂತ ಹೇಳಲಾಗ್ತಾ ಇದೆ. ರಾಹುಲ್ ಕತೆ ಹೀಗಾದ್ರೆ ಇಂಡಿ ಒಕ್ಕೂಟದಲ್ಲಿ ಬರೋ ಘಟಾನುಘಟಿ ನಾಯಕ ಹಾಗೂ ಉತ್ತರ ಪ್ರದೇಶ ಮಾಜಿ ಸಿಎಂ ಅಖಿಲೇಶ್ ಯಾದವ್ ಮತ್ತೆ ಓಲೈಕೆ ಮೂಲಕ ಸದ್ದು ಮಾಡ್ತಾ ಇದ್ದಾರೆ. ಹಿಂದೂಗಳೆಲ್ಲರೂ ಸಾವನ್ ಮಾಸದ ಸಂಭ್ರಮದಲ್ಲಿದ್ರೆ ಅಖಿಲೇಶ್ ತಮ್ಮ ಪತ್ನಿ ಹಾಗೂ ಕುಟುಂಬದ ಜೊತೆಗೆ ಪಾರ್ಲಿಮೆಂಟ್ ಭವನದ ಹತ್ತಿರ ಇರೋ ಮಸೀದಿಗೆ ತೆರಳಿದ್ದಾರೆ. ಅಲ್ಲಿ ಸಮುದಾಯದ ಪ್ರಮುಖರ ಜೊತೆಗೆ ಪಕ್ಷದ ಮೀಟಿಂಗ್ ಮಾಡಿದ್ದಾರೆ. ಇದು ಓಲೈಕೆ ಯಾವ ಮಟ್ಟಕ್ಕೆ ಹೋಗ್ತಾ ಇದೆ ಅನ್ನೋದಕ್ಕೆ ಉದಾಹರಣೆ ಆಗ್ತಾ ಇದೆ. ಇನ್ನೊಂದು ದಿಕ್ಕಲ್ಲಿ ಸಿಎಂ ಯೋಗಿ ಆದಿತ್ಯನಾಥ್ ಸಾವನ್ ಶಿವರಾತ್ರಿಯ ಹಿನ್ನೆಲೆ ಶಿವಲಿಂಗಕ್ಕೆ ರುದ್ರಾಭಿಷೇಕ ಮಾಡಿರೋದು ಕಾಣಿಸ್ತಾ ಇದೆ. ಇದನ್ನೆಲ್ಲ ನೋಡೋ ಜನರು ಯಾರನ್ನ ಆಯ್ಕೆ ಮಾಡ್ತಾರೆ, ಯಾಕೆ ಆಯ್ಕೆ ಮಾಡ್ತಾರೆ ಅನ್ನೋದಕ್ಕೆ ಹೆಚ್ಚುವರಿ ವಿವರಣೆ ಕೊಡೋ ಅವಶ್ಯಕತೆ ಇಲ್ಲ ಅನ್ಸುತ್ತೆ. ಅಂದ್ಹಾಗೆ ಅಖಿಲೇಶ್ ರಾಮ ಮಂದಿರಕ್ಕೆ ಕಾಲಿಟ್ಟಿರೋ ಬಗ್ಗೆ ಇದುವರೆಗೂ ಎಲ್ಲೂ ಸುದ್ದಿ ಬಂದಿಲ್ಲ.
ಇನ್ನೊಂದೆಡೆ ಮಹಾರಾಷ್ಟ್ರದ ಉದ್ಧವ್ ಠಾಕ್ರೆ ಭಾಷಾ ವಿಚಾರದ ಬಗ್ಗೆ ಮತ್ತೆ ಸದ್ದು ಮಾಡ್ತಾ ಇದ್ದಾರೆ. ನಾನು ಯಾವ ಭಾಷೆಯ ವಿರೋಧಿಯೂ ಅಲ್ಲ, ಹೇರಿಕೆ ಮಾಡೋದರ ವಿರೋಧಿ ಅಷ್ಟೇ ಅಂತ ಸ್ಪಷ್ಟನೆ ಕೊಡೋ ಕೆಲಸವನ್ನ ಮಾಡಿದ್ದಾರೆ. ಮರಾಠಿ ನಮ್ಮ ಹೆಮ್ಮೆ ಅಂತ ಜನರನ್ನ ಎತ್ತಿಕಟ್ಟಿ ಸಿಕ್ಕ ಸಿಕ್ಕವರ ಮೇಲೆ ಹಲ್ಲೆ ನಡೆಯುವಾಗ ಉದ್ಧವ್ ಒಂದು ಮಾತನ್ನ ಆಡಿರ್ಲಿಲ್ಲ. ಆದ್ರೆ ಯಾವಾಗ ಅಲ್ಲಿನ ಜನರು ಇದಕ್ಕೆ ಮಣೆ ಹಾಕದೆ ಸುಮ್ಮನಾದ್ರೋ ಆಗ್ಲೇ ಇದು ವೇಸ್ಟ್ ಅಂತ ಅನ್ನಿಸಿದೆ. ಅಲ್ಲದೆ ಕೆಲ ಕಡೆಗಳಲ್ಲಿ ಮರಾಠಿ ಕಲಿಯದೆ ಉರ್ದುವಿನಲ್ಲಿ ಮಾತನಾಡೋ ಜನರನ್ನ ಮೂಲ ನಿವಾಸಿಗಳು ಹೆದರಿಸಿರೋ ಕೆಲಸವೂ ಆಗಿರೋದ್ರಿಂದ ಇದು ಬ್ಯಾಕ್ ಫೈರ್ ಆಗಿದೆ ಅಂತಲೇ ವ್ಯಾಖ್ಯಾನ ಆಗ್ತಾ ಇದೆ. ಈ ಭಾಷಾ ವಿಚಾರ ತಮಿಳುನಾಡಿಗೆ ಸರಿ, ಮುಂಬೈ ನಗರಿಯನ್ನ ಇಟ್ಕೊಂಡು ಇಲ್ಲಿ ಭಾಷೆಯನ್ನ ಕೆಣಕಿದ್ರೆ ಉಳಿಗಾಲ ಇಲ್ಲ ಅನ್ನೋ ಕಾರಣಕ್ಕೆ ಯೂ ಟರ್ನ್ ಹೊಡೆದಿದ್ದಾರೆ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಒಟ್ನಲ್ಲಿ ರಾಹುಲ್ ರಾಜಕೀಯದಲ್ಲಿ ಸೀರಿಯಸ್ ಆಗಿ ತೆಗೆದುಕೊಳ್ಳೋ ಯಾವ ವಿಚಾರವೂ ಇರೋದಿಲ್ಲ ಅನ್ನೋದು ಜನರಿಗೆ ಮನವರಿಕೆ ಆಗಿದೆ. ಆದ್ರೆ ಮೊದಲ ಬಾರಿಗೆ ಟ್ರಂಪ್ ಹೇಳಿಕೆಯನ್ನ ಕ್ಯಾಚ್ ಮಾಡಿ ಕೇಂದ್ರ ಸರ್ಕಾರಕ್ಕೆ ಟಕ್ಕರ್ ಕೊಡೋ ಕೆಲಸ ಆಗ್ತಾ ಇದೆ. ಇದನ್ನಾದ್ರೂ ನೀಟಾಗಿ ಮಾಡಿ ಗೆಲ್ತಾರಾ ಅಥವಾ ಏನೇನೋ ಹೇಳಿಕೆ ಕೊಟ್ಟು ತಮ್ಮ ಕಾಲ ಮೇಲೆ ತಾವೇ ಕಲ್ಲು ಎತ್ತಿ ಹಾಕಿಕೊಳ್ತಾರಾ ಅನ್ನೋದು ಸದ್ಯದ ಪ್ರಶ್ನೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.